ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಇವತ್ತು ಡಬಲ್ ಹೆಡರ್ ಆಗಿರೋದ್ರಿಂದ I P ಎಲ್ನಲ್ಲಿ ಇವತ್ತಿನ ಎರಡು ಮ್ಯಾಚಸ್ಗಳಿವೆ. ಅದು ಕೂಡ ಮೂರು ಮೂವತ್ತಕ್ಕೆ ಒಂದು, ಅದೇ ರೀತಿ ಏಳು ಮೂವತ್ತಕ್ಕೆ. ಅದೆಲ್ಲರ ಮೊದಲ ಮ್ಯಾಚ್ ಆಗ್ತಿರೋದು C S K versus D C, second match ಆಗ್ತಿರೋದು P B K S versus R R. ಈ ಮ್ಯಾಚ್ನ ಪ್ರಿವ್ಯೂಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಅದಕ್ಕೂ ಮೊದಲಾಗಿ ಏನೇನು ಆಗ್ತಿದೆ ಈ ಪಿಚ್ಚಲ್ಲಿ, ಪಿಚ್ ರಿಪೋರ್ಟ್ಸ್ಗಳು, ಅದೇ ರೀತಿ ಎಲ್ಲ ಆಗ್ತಾ ಇದೆ, ಸ್ಟೇಡಿಯಂ ಯಾವುದು ಎಲ್ಲವನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾವು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಇವತ್ತಿನ ಮೊದಲ ಮ್ಯಾಚ್ ಕಡೆ ಬರೋದಾದ್ರೆ, ಎಸ್, ಮೊದಲ ಮ್ಯಾಚ್ ಶುರು ಆಗ್ತಿದೆ ಮೂರು ಮೂವತ್ತಕ್ಕೆ, ಅದು ಕೂಡ C S K versus Delhi. ಇದೊಂಥರ ಹೈ ವೋಲ್ಟೇಜ್ ಪಂದ್ಯ. ಯಾಕಪ್ಪ ಅಂತೇಳಿ ಸಿ ಎಸ್ ಕೆ ಫ್ಯಾನ್ಸ್ಗಳಂತೂ ಎರಡು ಮ್ಯಾಚಲ್ಲೂ ಒಂಥರ ಗೆಲುವಿನ ಕಡೆ ಹತ್ತತ್ರ ಬಂದ್ಕೊಂಡು ಸೋಲ್ತಿದ್ದಾರೆ. ಅದಕ್ಕಾಗಿ ಸಿ ಎಸ್ ಕೆಗಂತೂ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಕಡೆ ಡೆಲ್ಲಿ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗೆಸ್ಟ್ ಟೀಮ್ ಹಾಕೊಂಡು ಈ ಸೀಸನಲ್ಲಿ ಕಾಣಿಸ್ಕೊಳ್ತಾ ಇದೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರುವಂಥ ಈ ಡೆಲ್ಲಿ ಟೀಮ್ನ ಈ ಸಿ ಎಸ್ ಕೆ ಮಟ್ಟ ಹಾಕ್ಲಿಕ್ಕೆ ಸಿಕ್ಕಾಪಟ್ಟೆ ಕಡಿವಾಣ ಹಾಕ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಆದರೂ ನೋಡ್ತಾ ಬರೋದು ಅದು ಎಲ್ಲಿ ಆಗ್ತದೆ ಅಂತ ಬಂದು C S K home ground ಆಗಿರುವಂಥ ಎಂ ಚಿದಂಬರಂ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಈ ಮ್ಯಾಚಲ್ಲಿ ಸಿ ಎಸ್ ಕೆ ಅಂತೂ ಎರಡಕ್ಕೆ ಎರಡು ಸೋತ್ಕೊಂಡಿದೆ, ಡೆಲ್ಲಿ ಅಂತೂ ಎರಡಕ್ಕೆ ಎರಡು ವಿನ್ ಹಾಕೊಂಡು ಬರ್ತಾ ಇದೆ. ಸಿ ಎಸ್ ಕೆ ಒಂದು ವಿನ್ನು ಎರಡು ಸೋತ್ಕೊಂಡು ಸೆವೆಂತ್ ಏಯ್ತಲ್ಲೇನೇ ಇದೆ ರ್ಯಾಂಕಿಂಗಲ್ಲಿ, ಟಾಪ್ ಪಾಯಿಂಟ್ಸ್ ಟೇಬಲಲ್ಲಿ. ಅದಕ್ಕಾಗಿ ಸಿ ಎಸ್ ಕೆಗೆ ಮೇನ್ ಇಂಪಾರ್ಟೆಂಟ್ ಆಗುತ್ತೆ ಈ ಮ್ಯಾಚ್ ಅಂತಲೇ ಹೇಳ್ಬೋದಾಗಿದೆ. ಸಿ ಎಸ್ ಕೆ ಪರವಾಗಿ ಫಾರ್ಮಲ್ಲಿ ಮೇನ್ ಆಗಿ ಓಪನರ್ ಆಗಿರುವಂಥ ರಾಹುಲ್ ತ್ರಿಪಾಠಿ ಇಲ್ಲ, ಮತ್ತು ಮಿಡ್ಲ್ ಆರ್ಡರಲ್ಲಿ ಶಿವಮ್ ದುಬೆ ಒಂಚೂರು ಫಾರ್ಮಲ್ಲಿ ಇಲ್ಲ. ಮಧ್ಯ ಮಧ್ಯೆ ಯಾರು ಕೂಡ ಬೌಲಿಂಗ್ ಅಟ್ಯಾಕಲ್ಲೂ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಯಾವ ಪ್ಲೇಯರ್ಸ್ಗಳು ಕಾಣಿಸ್ಕೊಳ್ತಿಲ್ಲ. ಬ್ಯಾಟಿಂಗಲ್ಲಿ ಒಂದು ರಚಿನ್ ರವೀಂದ್ರ ಗಾಯಕ್ವಾಡ್ ಒಂದು ಸ್ಟ್ರೆಂತ್ ಹಾಕೊಂಡಿದ್ದಾರೆ ಬಿಟ್ಟರೆ ಸಿ ಎಸ್ ಕೆ ಯಾರು ಕೂಡ ಸ್ಟ್ರಾಂಗ್ ಇಲ್ಲ. ಈ ಕಡೆ ಡೆಲ್ಲಿ ಅಂತ ಬಂದರೆ ಇಲ್ಲಿ ಮೆಗ್ರೋ ಅವರು ಮತ್ತು ಫ್ಯಾಫ್ ಡುಪ್ಲೆಸಿ ಅವರು, ಕೆ ಎಲ್ ರಾಹುಲ್ ಅವರು ಅತ್ಯುತ್ತಮವಾದ ಫಾರ್ ಫಾರ್ಮಲ್ಲಿ ಇರೋದು, ಮತ್ತು ಅಭಿಷೇಕ್ ಪೋರೆಲ್ ಎಲ್ಲ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ ಇರುವಂಥ ಇದರಲ್ಲಿ ಅಕ್ಷರ್ ಪಟೇಲ್ ತನಕ ಮತ್ತು ಸ್ಪಿನ್ ಅಟ್ಯಾಕು ಬೌಲಿಂಗ್ ಅಟ್ಯಾಕ್ ಕೂಡ ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಅಶುತೋಷ್ ಸಿಂಗ್ ತನಕನೂ ಕೂಡ ಒಳ್ಳೆ ಫಿನಿಷರ್ ಕೊಡುವಂಥ ಅಶುತೋಷ್ ಸಿಂಗ್ ಅವರು ಇದ್ದಾರೆ ಈ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ. ಸಿಕ್ಕಾಪಟ್ಟೆ ಖಡಕ್ ಆಗಿರುವಂಥ ಸ್ಕ್ವಾಡಲ್ಲಿ ನೋಡ್ತಾ ಬಂದರೆ ಹೌದು, ಇಲ್ಲಿ ಸಿ ಎಸ್ ಕೆ ಮೂರು ಮೂವತ್ತಕ್ಕೆ ಆಗ್ತಿರೋ ಚಿದಂಬರಂ ಸ್ಟೇಡಿಯಂ ಅಂತ ಬಂದರೆ ಹೆಚ್ಚಿನದಾಗಿ ಬೌಲರ್ಸ್ಗಳಿಗೆ ಪೇಸರ್ಸ್ಗಳಿಗೆ ಹೆಚ್ಚಿನಾಗಿ ಸ್ವಲ್ಪ ಪಿಚ್ ಬಿಹೇವ್ ಆಗೋದು ಹೆಚ್ಚು, ಬೌಲಿಂಗ್ ಅಟ್ಯಾಕ್ಗೆ ಸಿಕ್ಕಾಪಟ್ಟೆ ಈಸಿ ಇದೆ. ಟಾಸ್ ವಿನ್ ಆದವ್ರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳೋದು ಈಸಿ ಅಂತ ಅನ್ಸುತ್ತೆ ಈ ಚಿದಂಬರಂ ಸ್ಟೇಡಿಯಮ್ಮಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಯಾರು ಕೂಡ ಟಾಸ್ ವಿನ್ ಅದು ಚೇಸಿಂಗ್ನ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು ಈ ಮ್ಯಾಚಸ್ಸಲ್ಲಂತೂ. ಡೆಲ್ಲಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ನೇ ಹೆಚ್ಚಿಂದ ಹೋಗುತ್ತೆ ಸಿ ಎಸ್ ಕೆ ವಿನ್ ಆದರೂ ಕೂಡ. ಇಲ್ಲಿ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಕಡೆ ಬಂದರೆ ಇಲ್ಲಿ projected score hundred one seventy one eighty ಇದೆ ಫಸ್ಟ್ ಇನ್ನಿಂಗ್ಸಲ್ಲಿ. ಟಾರ್ಗೆಟ್ ಸೆಟ್ ಮಾಡಲಿಕ್ಕೆ ಕಷ್ಟ, ಡಿಫೆಂಡ್ ಮಾಡ್ಕೊಳ್ಳೋದಂತೂ ಸಿಕ್ಕಾಪಟ್ಟೆ ಕಷ್ಟ, ಚೇಸಿಂಗ್ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಇವಾಗ ಪ್ಲೇಯಿಂಗ್ ಮೊದಲೇದಾಗಿ C S K strong eleven ಕಡೆ ಬರ್ತಾ ಇದೆ. ಎಸ್, ಋತುರಾಜ್ ಗಾಯಕ್ವಾಡ್ ಅವ್ರ ಜೊತೆಗೆ ಮತ್ತೆ ರಾಹುಲ್ ತ್ರಿಪಾಠಿ ಅಥವಾ ರಚಿನ್ ರವೀಂದ್ರ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಓಪನಿಂಗ್ ಮಾಡ್ತಾರೆ. ಅಥವಾ ಇವತ್ತೇನಾದ್ರು ಡೆವನ್ ಕಾನ್ವೆ ಅವ್ರು ಬಂದರೂ ಬರ್ಬೋದು ಇಂಪ್ಯಾಕ್ಟ್ ಅಂದರೆ ಓವರ್ಸೀಸ್ ಪ್ಲೇಯರ್ಸ್ಗಳು ಇವರು ನಾಲ್ಕು ಜನರು ಹಾಕೊಂಡು ಹೋಗಲ್ಲ, ಅದಕ್ಕಾಗಿ ಗಾಯಕ್ವಾಡ್ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ವೆ ಅವ್ರು ಬಂದು ಸೆಟ್ ಆಗುತ್ತೆ ಅಂತ ಅನ್ನಿಸುತ್ತೆ. ನಂಬರ್ ತ್ರೀಯಲ್ಲಿ ಆ್ಯಸ್ it is Rachin Ravindra ಅವರು, ನಂಬರ್ ಫೋರಲ್ಲಿ ಶಿವಮ್ ದುಬೆ, ನಂಬರ್ ಫಿಫ್ತಲ್ಲಿ ತ್ರಿಪಾಠಿ ಅವರು ಕಳಿಸ್ಬೋದು, ನಂಬರ್ ಸಿಕ್ಸ್ತಲ್ಲಿ ರವೀಂದ್ರ ಜಡೇಜಾ, ನಂಬರ್ ಸೆವೆಂತಲ್ಲಿ ಎಮ್ ಎಸ್ ಡಿ, ನಂಬರ್ ಏಯ್ಟಲ್ಲಿ ರವಿಚಂದ್ರನ್ ಅಶ್ವಿನ್, ಖಲೀಲ್ ಅಹ್ಮದ್, ನೂರ್ ಅಹ್ಮದ್, ಅದೇ ರೀತಿಯಾಗಿ ಪತಿರಾಣ ಅವರು ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಅಥವಾ ಸ್ಯಾಮ್ ಕರನ್ ಅವ್ರನ್ನು ಕೂಡ ಹಾಕೋ ಬರ್ಬೋದು ಸಿ ಎಸ್ ಕೆ ಲೆವೆನ್ ಕಡೆ ಬಂದರೆ. ಇವ್ರ ಕಡೆ ಕನ್ವಿನ್ಸಿಂಗ್ ಆಗಿ ರಾಹುಲ್ ತ್ರಿಪಾಠಿ ಅವರನ್ನು ಕಾಣಿಸ್ಕೊಳ್ತಾ ಇಲ್ಲ. ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಜಾಕ್ ಫೆರಕ್ ಮೆಗ್ಯೂರ್ ಅವರ ಜೊತೆಗೆ ಫ್ಯಾಫ್ ಡುಪ್ಲೆಸಿ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಅಭಿಷೇಕ್ ಪೋರಲ್, ನಂಬರ್ ಫೋರಲ್ಲಿ ಕೆ ಎಲ್ ರಾಹುಲ್ ಅವರು, ನಂಬರ್ ಫಿಫ್ತಲ್ಲಿ ಇವತ್ತಾದರೂ ಕರುಣ್ ನಾಯರ್ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗಬಹುದು. ನೆಕ್ಸ್ಟ್ ಅಲ್ಲಿ Tristan Stubbs, Axar Patel, Ashutosh Sharma, Mitchell Starc, Kuldeep Yadav, T Natarajan, Mukesh Kumar ಜೊತೆಗೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರ ಸ್ಟ್ರಾಂಗ್ ಲೆವೆನ್ ಇರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಇದರಲ್ಲಿ ಮ್ಯಾಚ್ ವಿನ್ನಿಂಗ್ ಕಡೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಡೆಲ್ಲಿ ಇವತ್ತಿನ ಮ್ಯಾಚ್ನ ಈಸಿಯಾಗಿ ವಿನ್ ಆಗುತ್ತೆ ಮೊದಲ ಮ್ಯಾಚ್ ಅಂತ ಅನ್ನಿಸ್ತಾ ಇದೆ. ಸೆಕೆಂಡಲ್ಲಿ ಹೋಗೋದಾದ್ರೆ Punjab Kings versus Rajasthan Royals. Yes, Punjab home ಗ್ರೌಂಡಲ್ಲಿ ಆಗ್ತಿರುವಂಥ ಈ ಮ್ಯಾಚ್ ಪಂಜಾಬ್ ಅಂತೂ ಸಿಕ್ಕಾಪಟ್ಟೆ ಸೈಕ್ ಆಗಿರುವಂಥ ಈ ಬಾರಿ ಸೈಕ್ ಇದೆ ಸ್ಕ್ವಾಡ್ ಅಂತ. ಅದರಲ್ಲಂತೂ ಶ್ರೇಯಸ್ ಅಯ್ಯರ್ ಅವರು ಬೆಂಕಿ ಫಾರ್ಮಲ್ಲಿ ಇರೋದ್ರಿಂದ ಶ್ರೇಯಸ್ ಅವರು ಶ್ರೇಯಸ್ ಅಯ್ಯರ್ ಅವರ ಸ್ಟ್ಯಾಟ್ ಯಾವ ರೀತಿ ಇದೆ ಅಂತ ಎರಡು ಮ್ಯಾಚಲ್ಲೂ ಕೂಡ ನೂರ ನಲ್ವತ್ತೊಂಬತ್ತೇನೋ ಒಂಥರ ಏಯ್ಟಿ ನೈಂಟಿ ಎವರೇಜ್ ಇದೆ ಅವ್ರದ್ದು ಕೂಡ ಎರಡು ಮ್ಯಾಚಲ್ಲಿ. ಅವರು ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಚಾಂಪಿಯನ್ ಟ್ರೋಫಿಲೂ. ಅದೇ ರೀತಿಯಾಗಿ ಈ ಎರಡು I P L ಮ್ಯಾಚಲ್ಲೂ ಕೂಡ ಸಿಕ್ಕಾಪಟ್ಟೆ ಕನ್ಸಿಸ್ಟೆನ್ಸಿ ಆಗಿದ್ದಾರೆ ಅವ್ರು. ಮತ್ತು ಫಿನಿಶಿಂಗ್ ಟಚ್ಚು ಕೂಡ ಶಶಾಂಕ್ ಸಿಂಗ್ ತನಕ ಕೂಡ ಫಿನಿಷರ್ ಬೆಸ್ಟ್ ಫಿನಿಷರ್ ಇರೋದ್ರಿಂದ ಪಂಜಾಬ್ ಅಂತೂ ಸೋಲೋ ಮಾತೇ ಇಲ್ಲ. ಅದರಲ್ಲಂತೂ ರಾಜಸ್ಥಾನ್ ಸಿಕ್ಕಾಪಟ್ಟೆ ವೀಕ್ ಇದೆ. ರಾಜಸ್ಥಾನ್ ಅಂತ ಬಂದರೆ ಅವ್ರದ್ದು ಬೌಲಿಂಗು ಬ್ಯಾಟಿಂಗ್ ಎಲ್ಲ ಕೂಡ ಫ್ಲಾಪ್ ಹಾಕೊಂಡಿದೆ. ಅದೇ ರೀತಿಯಾಗಿ ರಾಜಸ್ಥಾನಕ್ಕಂತೂ ಇಲ್ಲಿ ಯಾವುದೇ ಟಾಸ್ ವಿನ್ ಹಾಕೊಂಡು ಬ್ಯಾಟಿಂಗ್ ಅಥವಾ ಬೌಲಿಂಗ್ ಎರಡೇ ಮಾಡ್ಕೊಂಡು ಕೂಡ ಕೊಲ್ಯಾಪ್ಸ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಇವತ್ತಾದ್ರು ಸಂಜು ಸ್ಯಾಮ್ಸನ್ ಅವರು ಕ್ಯಾಪ್ಟನ್ ಆಗ್ಬೋದು ರಿಯಾನ್ ಪರಾಗ್ ಅವ್ರ ಬದಲಾಗಿ. ಇವಾಗ ಪಂಜಾಬ್ ಕಿಂಗ್ಸ್ನ ಸ್ಟ್ರಾಂಗ್ ಲೆವೆನ್ ಕಡೆ ಬಂದ ಪಂಜಾಬ್ ಕಿಂಗ್ಸ್ನಲ್ಲಿ ಮೇನ್ ಆಗಿ ಓಪನರ್ ಆಗಿರ್ತಾರೆ. ಎಸ್, ಹೋದ ಮ್ಯಾಚಲ್ಲಿ ಓಪನಿಂಗ್ ಆಗಿರುವಂಥ ಪ್ರಿಯಾಂಶ್ ಆರ್ಯ ಜೊತೆಗೆ ಪ್ರಭ್ಸಿಮ್ರನ್ ಸಿಂಗ್ ಅವರು. ನೆಕ್ಸ್ಟ್ ನಂಬರ್ ತ್ರೀಯಲ್ಲಿ ಮಾರ್ಕಸ್ ಸ್ಟೊಯ್ನಿಸ್, ನಂಬರ್ ಫೋರಲ್ಲಿ ಶ್ರೇಯಸ್ ಅಯ್ಯರ್. ಇದು ಒಂಥರ ಟಾಪ್ ಟು ಚೇಂಜ್ ಆಗ ನಂಬರ್ ತ್ರೀಯಲ್ಲಿ ಶ್ರೇಯಸ್ ಅಯ್ಯರ್ ಅವರು ಬರ್ಬೋದು. ನಂಬರ್ ಫಿಫ್ತಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್, ನಂಬರ್ ಸಿಕ್ಸ್ತಲ್ಲಿ ಶಶಾಂಕ್ ಸಿಂಗ್, ನೆಕ್ಸ್ಟ್ ನಮನ್ ವಧೇರ್ ಅವರು, Marco Jansen, Harpreet Brar, Lockie Ferguson, Arshdeep Singh, Yuzvendra Chahal. ಇದೊಂಥರ ಸ್ಟ್ರಾಂಗ್ ಇದೆ ಇವ್ರದ್ದು. ಪಂಜಾಬ್ ಅಂತೂ ಬ್ಯಾಟಿಂಗ್ ಲೈನಪ್ ಮೇನ್ ಇವ್ರದ್ದು ಬ್ರಹ್ಮಾಸ್ತ್ರ ಅಂತಲೇ ಹೇಳ್ಬೋದಾಗಿದೆ. ಇವಾಗ ರಾಜಸ್ಥಾನ್ ಕಡೆ ಬಂದರೆ ರಾಜಸ್ಥಾನದ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ರಾಜಸ್ಥಾನದಲ್ಲಿ ಹಿಟ್ಟಿಂಗ್ ಇರುವಂಥ ಪ್ಲೇಯರ್ಸ್ಗಳು ಫಾರ್ಮಲ್ಲೇ ಇಲ್ಲ. ಯಶಸ್ವಿ ಅಂತವರು, ಯಶಸ್ವಿ ಜೊತೆ ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಬರ್ತಾರೆ. ನಿತೀಶ್ ರಾಣಾ ಅವರು ಸ್ವಲ್ಪ ಫಾರ್ಮಲ್ ಇರೋದ್ರಿಂದ ನಂಬರ್ ತ್ರೀಯಲ್ಲಿ ನಿತೀಶ್ ರಾಣಾ, ನಂಬರ್ ಫೋರಲ್ಲಿ ರಿಯಾನ್ ಪರಾಗ್, ಶಿಮ್ರಾನ್ ಹೆಟ್ಮಾಯರ್, ಧ್ರುವ್ ಜುರೆಲ್, ಶುಭಮ್ ದುಬೆ, ವನಿಂದು ಹಸರಂಗ, ಜೋಫರ್ ಆರ್ಚರ್, ತುಷಾರ್ ದೇಶಪಾಂಡೆ, ಸಂದೀಪ್ ಶರ್ಮಾ, ಫಜಲ್ ಫರೂಕಿ ಅಥವಾ ಮತೀಶ ತೀಕ್ಷಣ ಅವರು ಬರ್ಬೋದು. ಹೋದ ಬಾರಿಲಿ ಮತೀಶ ತೀಕ್ಷಣ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಮತೀಶ ತೀಕ್ಷಣ ಅವರೇ ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನಲ್ಲಿ ಇರ್ತಾರೆ ಇವತ್ತಿನ ಪ್ಲೇಯಿಂಗ್ ಲೆವೆನಲ್ಲಿ ಅಂತ ಅನಿಸ್ತಾ ಇದೆ. ಇದು ಕೂಡ ಪಂಜಾಬಲ್ಲಿ ಆಗ್ತಿರೋದು. ಇಲ್ಲಿನ ಪ್ರೊಜೆಕ್ಟ್ ಸ್ಕೋರ್ ಬಂದರೆ ಸಿಕ್ಕಾಪಟ್ಟೆ ಬಿಲೋ ಇದೆ. ಚೇಸಿಂಗ್ ಆಯ್ಕೆ ಮಾಡ್ಕೊಂಡ್ರೆ ಚೇಸಿಂಗ್ ಆಗುತ್ತೆ, ಡಿಫೆಂಡ್ ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ. ಅಂದರೆ ಪ್ರೊಜೆಕ್ಟ್ ಸ್ಕೋರ್ ಸ್ಕೋರ್ ಕಾರ್ಡ್ ನೋಡ್ಕೊಂಡು ಈಸಿಯಾಗಿ ಚೇಸಿಂಗ್ ಮಾಡಲಿಕ್ಕೆ ಆಗುತ್ತೆ. ಇಲ್ಲಿ ಪ್ರೊಜೆಕ್ಟರ್ ಸ್ಕೋರೇ ನೂರ ಅರವತ್ತಾರು ಇದೆ, ಆ ಲೆಕ್ಕದಲ್ಲಿ ನೂರ ಅರವತ್ತು ನೂರೈವತ್ತರ ಅಬವ್ ಇದೆ ಅಷ್ಟೇ. ಚೇಸಿಂಗ್ ಅಂತೂ ಉತ್ತಮವಾಗಿದೆ ಈ ಪಿಚ್ ಅಂತ ಅನ್ನಿಸ್ತಾ ಇದೆ ಪಂಜಾಬಲ್ಲಿರುವಂಥ ಪಿಚ್ಚು. ಇದಿಷ್ಟು ಮೊದಲ ಮ್ಯಾಚ್ ಆಗಿರುವಂಥ C S K D C, second match ಆಗಿರುವಂಥ ರಾಜಸ್ಥಾನ್, ಅದೇ ರೀತಿಯಾಗಿ ಪಿ ಬಿ ಕೆ ಎಸ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.